ಹೆಲೋ ವೀಕ್ಷಕರೇ, welcome back B B updates. ಹೇಗಿತ್ತು ನಿನ್ನೆಯ ಸಂಚಿಕೆ? ಎಷ್ಟು ಅತಿರೇಕದ ಮಾತುಗಳು ಬಂತು ಅಂತ ಅನಿಸ್ತದೆ. ಯಾಕೆಂತ ಹೇಳಿದ್ರೆ ನಿನ್ನೆ ಆಟ ಆಡುವಂತಹ ಎರಡು ಸ್ಪರ್ಧಿಗಳ ನಡುವೆ ಮಾತುಕತೆ ನಡೆದಾಗ ಅಶ್ವಿನಿ ಮೇಡಮ್ ಅವರು ಕಾವ್ಯನ ಮನೆಯವರ ಸುದ್ದಿಯನ್ನ, ಅಂದ್ರೆ ನಿನ್ನ ಅಮ್ಮನಿಗೆ ಹೇಳು, ನಿನ್ನ ಅಜ್ಜಿಗೆ ಹೇಳು ಅನ್ನುವ ಮಾತನ್ನೊಂದು ಹೇಳಿದ್ದಾರೆ. ಅದು ಎಷ್ಟು ಮಾತ್ರ ಸರಿ ಅನ್ನೋದು ಸ್ವತಃ ಅಶ್ವಿನಿ ಮೇಡಮ್ ಅವರೇ ಆಲೋಚನೆ ಮಾಡಬೇಕು. ಯಾಕೆಂತ ಹೇಳಿದ್ರೆ ನಮ್ಮ ನಮ್ಮ ನಡುವಿನ ಜಗಳದಲ್ಲಿ ಮನೆ ಮಂದಿಯನ್ನ ಎಳೆದು ತರುವಂತದ್ದು ಅಥವಾ ತಾಯಿಯನ್ನ ತಂದೆಯನ್ನ ಮುಂತಾದವರನ್ನೆಲ್ಲ ಎಳೆದು ತರುವಂತದ್ದು ವ್ಯಕ್ತಿತ್ವಕ್ಕೆ ಶೋಭೆ ತರುವಂತದ್ದು ಅಲ್ಲ. ಸೊ ಈ ವಿಚಾರದಲ್ಲಿ ಅಶ್ವಿನಿ ಮೇಡಮ್ ಅವರು ಖಂಡಿತವಾಗಿಯೂ ತಪ್ಪು ಮಾಡಿದ್ದಾರೆ. ಎಷ್ಟೇ ದೊಡ್ಡ ಜಗಳ ಆಗ್ಲಿ, ಎಷ್ಟೇ ದೊಡ್ಡ ಮಾತುಕತೆ ನಡೀಲಿ, ಅದನ್ನ ನಾವು ನಾವೇ ಮುಗಿಸ್ಬೇಕು ಹೊರತು ಮನೆ ಮಂದಿಯ ವಿಚಾರವನ್ನ ತರದೇ ಅಲ್ಲಿ ಜಗಳ ಏನಾದ್ರೂ ಮಾಡಿಕೊಂಡ್ರೆ ಅಲ್ಲಿ ಸರಿ ತಪ್ಪು ಯಾವ್ದು ಅಂತ ತುಲನೆ ಮಾಡ್ಬೋದು. ಆದ್ರೆ ಮನೆ ಮಂದಿಯನ್ನೇ ಎಳೆದು ತಂದಿರೋದ್ರಿಂದ ಅಲ್ಲಿ ಅಶ್ವಿನಿ ಮೇಡಮ್ ಅವರು ತಪ್ಪಿತಸ್ಥರಾಗಿ ಕಾಣ್ತಾರೆ. ಅದನ್ನು ಹೊರತುಪಡಿಸಿ ನೋಡಿದ್ರೆ ಆ ಜಗಳವನ್ನ ಮುಂದುವರಿಸುವಂತಹ ಅಗತ್ಯನೇ ಇರಲಿಲ್ಲ ಕಾವ್ಯರವರಿಗೆ. ಟಾಸ್ಕ್ ಅಂತ ಬಂದಾಗ ಅಶ್ವಿನಿ ಮೇಡಮ್ ಅವರು ಟೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಆಡ್ತಾರೆ. ಅದು ಅವರಿಗೋಸ್ಕರ ಆದ್ರೂ ಸರಿ, ಇನ್ನೊಬ್ಬರಿಗೋಸ್ಕರ ಆದ್ರೂ ಸರಿ, ಅವರ ವಯಸ್ಸಿಗೆ ಅವರ ಏಜಿಗೆ ಏನ್ ಆಡ್ಬೇಕು ಅದಕ್ಕಿಂತ ಜಾಸ್ತಿನೇ ಅಶ್ವಿನಿ ಮೇಡಮ್ ಅವರು ಆಡ್ತಾರೆ. ಸೊ ಕಾವ್ಯ ನನ್ನ ಕೆಳಗಡೆ ಹಾಕಿ ಕೂತಿದ್ದು ಇಲ್ಲ ಇನ್ನೇನೋ ಅದೆಲ್ಲ ಅಲ್ಲಿ ಟಾಸ್ಕ್ ಅಂತ ಬರುವಾಗ ಅದರಲ್ಲೂ ಕೂಡ ಅವರದೇ ಕ್ಯಾಪ್ಟನ್ಸಿ ಓಟಕ್ಕೆ ಅದು ಅಡ್ಡಿ ಆಗ್ತದೆ ಅಂತ ಹೇಳುವಾಗ ಅವರು ಅದನ್ನ ತಡಿಲೇಬೇಕಾಗ್ತದೆ. ಅದು ಅವರ ಸ್ಟ್ರಾಟಜಿ. ಸೊ ಅದಕ್ಕೋಸ್ಕರ ನಾವು ಜಗಳ ಆಡ್ಬೇಕು ಅನ್ನೋದೇನಿರ್ಲಿಲ್ಲ. ಬಟ್ ಅಲ್ಲಿ ಅವರೇನಾದ್ರೂ ನಿನ್ ತಾಯಿಗೆ ಹೇಳು ಅನ್ನುವ ಪದ ಬಳಕೆ ಏನಾದ್ರೂ ಮಾಡಿರ್ತಿರ್ಲಿಲ್ಲ ಅಂದ್ರೆ ಅಶ್ವಿನಿ ಮೇಡಮ್ ಅವರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡುವಂತಹ ಅಗತ್ಯನೇ ಇರ್ಲಿಲ್ಲ. ಬಟ್ ಇಬ್ರದ್ದು ಕೂಡ ಸರಿಸಮಾನವಾಗಿ ತಪ್ಪು ಮಾಡ್ಕೊಂಡ್ರು. ಆದ್ರೆ ಒಂದು ಹೆಜ್ಜೆ ಜಾಸ್ತಿನೇ ಅಶ್ವಿನಿ ಮೇಡಮ್ ಅವರು ಆ ಒಂದು ಪದ ಬಳಕೆ ಮಾಡೋದ್ರಿಂದ ತಪ್ಪಿತಸ್ಥರಾಗಿ ಕಾಣ್ತಾರೆ. ಉಳಿದಂತೆ ಅಶ್ವಿನಿ ಮೇಡಮ್ ಅವರು ಟಾಸ್ಕ್ ಅಲ್ಲಿ ಚೆನ್ನಾಗಿ ಆಡಿದ್ದಾರೆ, ಕಾವ್ಯ ಸೋತಿದ್ದಾರೆ. ಸೋತ ಹತಾಶೆಯಲ್ಲಿ ಕೆಲವೊಂದ್ಸಲ ನಾವು ಬ್ಲೇಮ್ ಮಾಡೋದು ಅದೆಲ್ಲ ಎಲ್ಲರೂ ಮಾಡೇ ಮಾಡ್ತಾರಲ್ಲ. ಇವಾಗ ನಾನ್ ಸೋತೆ ಅಂತ ಹೇಳಿದ್ರೆ ಎದುರುಗಡೆ ಇದ್ದವ್ನು ಗೆದ್ದ ಅಂತಂದ್ರೆ ಎಲ್ಲ ಒಂದ್ ಕಡೆ ನನ್ನ ಮೈನಸ್ ಪಾಯಿಂಟ್ ಅಂತ ನಾನು ಹೇಳಲ್ಲ. ಎದುರುಗಡೆ ಇದ್ದವನಿಂದ ನಾನು ಸೋತೆ ಅನ್ನೋದಕ್ಕೆ ಏನಾದ್ರೂ ಒಂದು ತಪ್ಪು ಹುಡ್ಕೊಂಡು ನಾವು ಮಾತಾಡ್ತೀವಿ, ಅದು ಸಹಜ ಗುಣ, ಅದೇ ದೊಡ್ಡ ವಿಚಾರ ಅಲ್ಲ. ಬಟ್ ಅಲ್ಲಿ ನಾವು ಮನೆ ಮಂದಿಯನ್ನ ತರುವಂತದ್ದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಆಲೋಚನೆ ಮಾಡ್ಬೇಕಾಗಿರೋದು. ಸೊ ಇದಿಷ್ಟು ನಿನ್ನೆ ಅವರ ಆ ಟಾಪಿಕ್. ಆದ್ರೆ ಅಲ್ಲಿ ಅಟ್ಟರ್ ಫ್ಲಾಪ್ ಆಗಿರೋದು ಉಸ್ತುವಾರಿ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಯಾಕೆಂತ ಹೇಳಿದ್ರೆ ಎರಡನೇ ಸುತ್ತಿನಲ್ಲಿ ಅವರು ಸ್ಟಾರ್ಟಿಂಗ್ ಹೇಳ್ತಾರೆ ರಾಶಿಕಾ ಅವರು ಇದನ್ನ ನಾನು ಕನ್ಸಿಡರ್ ಮಾಡಲ್ಲ ಅಂತಲೇ. ಆ ನಂತರ ಬಿಗ್ ಬಾಸ್ ಅವರು ಮನೆ ಮಂದಿಗೆ ಬೈತಾರೆ, ನಾನು ಮಾತಾಡ್ತಾ ಇರೋದು ರಾಶಿಕನ ಬಗ್ಗೆ, ರಾಶಿಕನ ಹತ್ರ, ಸೊ ನೀವ್ ಯಾಕೆ ಮಿಡ್ಲಲ್ಲ ಮಾತಾಡ್ತಾ ಇದ್ದೀರಾ ಅಂತ. ಸೊ ಆ ನಂತರ ನೋಡುವಾಗ ರಾಶಿಕಾ ಅವರು ತೀರ್ಮಾನವನ್ನ ಬದಲಾವಣೆ ಮಾಡ್ತಾರೆ, ಸ್ಪಂದನಾ ಟೀಮ್ ಗೆದ್ದಿದೆ ಅಂತ. ಅಂದ್ರೆ ಉಸ್ತುವಾರಿ ಅಂತ ಏನು ಸ್ಥಾನ ಇದೆ, ಆ ಉಸ್ತುವಾರಿ ಅನ್ನೋ ಸ್ಥಾನಕ್ಕೆ ರಾಶಿಕಾ ಶೆಟ್ಟಿ ಅಂತಹ ಒಂದು ಚಂಚಲತೆ ಇರುವ ಒಬ್ಬ ವ್ಯಕ್ತಿ ಅರ್ಹತೆನೇ ಇಲ್ಲ. ಇಲ್ಲಿಗೆ ರಕ್ಷಿತಾ ಶೆಟ್ಟಿಗೆ ತುಂಬಾ ಜನರಿಗೆ ರಾಶಿಕಾ ಶೆಟ್ಟಿ ಹೇಳ್ತಾರೆ, ಅವರಿಗೆ ಡಿಸಿಷನ್ ತಗೊಳಕ್ ಬರಲ್ಲ, ಇಲ್ಲ ಮಾತಲ್ಲಿ ನಿಲ್ಲಕ್ ಬರಲ್ಲ, ಮಾತಾಡಕ್ ಬರಲ್ಲ, ಇನ್ನೇನೋ ಉಸ್ತುವಾರಿ ಮಾಡಕ್ ಬರಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾ. ನಿನ್ನೆ ರಾಶಿಕಾ ಶೆಟ್ಟಿಯ ಉಸ್ತುವಾರಿಯಲ್ಲಿ ಎಷ್ಟು ಜನರಿಗೆ ಸಹಮತ ಇದೆ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೇಕು. ಇನ್ನು ಜಗಳ ಅದೆಲ್ಲ ಬಿಟ್ಟು ನಿನ್ನೆಯ ಸಂಚಿಕೆ ನೋಡೋದಾದ್ರೆ ಖುಷಿ ಕೊಟ್ಟಿರೋದು ಗಿಲ್ಲಿಯ ಕಾಮಿಡಿ. ಗಿಲ್ಲಿಯ ಕಾಮಿಡಿ ಅಂತ ಹೇಳಿದ್ರೆ ನಾನು ಅದನ್ನು ಪ್ಲೇ ಮಾಡ್ತೇನೆ, ಅದನ್ನು ಎಷ್ಟು ಸಲ ನೋಡಿ ನಾನು ನಗಾಡಿದ್ದೇನೆ ಅಂತ ನಂಗೆ ಗೊತ್ತಿಲ್ಲ. ಚೈತ್ರಕ್ಕನ ವಿಚಾರದಲ್ಲಿ ಏನ್ ನಡೆಯಿತು, ಆನಂತರ ರಜತ್ ಗಿಲ್ಲಿ ಕೂತ್ಕೊಂಡು ಏನೋ ತಮಾಷೆ ಮಾಡ್ತಾ ಇದ್ರು. ಸೊ
ಸುಟಿ ಬರಂಗಿಲ್ಲ.
ಸೊ ಚೈತ್ರಕ್ಕ ಸ್ಟಾರ್ಟಿಂಗ್ ಬಂದಾಗ ಗಿಲ್ಲಿಯನ್ನು ಏನೋ ಅನ್ಕೊಂಡಿದ್ರು, ಬಟ್ ಗಿಲ್ಲಿ ಕೊಡುವಂತಹ ಒಂದೊಂದು ಪಾಯಿಂಟ್ ತಮಾಷೆಯಲ್ಲೇ ಸುತ್ತಿ ಹೊಡೆಯುವಂಥದ್ದು ಇದೆಯಲ್ಲ, ಸೊ ಅದರ ಮುಂದೆ ಚೈತ್ರಕ್ಕನಿಗೆ ಪಕ್ಕ ಗೊತ್ತಾಗಿದೆ, ಇವನು ಮುಂದೆ ಏನ್ ಮಾತಾಡಿದ್ರು ನಾನು ನೆಗೆಟಿವ್ ಆಗ್ತೀನಿ, ಟ್ರೋಲ್ ಆಗ್ತೀನಿ. ಸೊ ಈ ಸಲ ಟ್ರೋಲ್ ಆಗ್ಬಾರ್ದು ಅಂತ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಗಿಲ್ಲಿ ಏನಾದ್ರೂ ತಮಾಷೆ ಮಾಡಕ್ ಬಂದಾಗ, ಗಿಲ್ಲಿಯ ಜೊತೆ ಏನಾದ್ರೂ ಟಾಂಗ್ ಕೊಡಕ್ ಬಂದಾಗ ಸ್ಟಾರ್ಟಿಂಗ್ ಹೇಳ್ಬಿಡ್ತಾರೆ, ನಾನ್ ನಿನ್ ತಂಟೆಗೆ ಬರಲ್ಲ, ನೀನ್ ನನ್ ತಂಟೆಗೆ ಬರಬಾರ್ದು ಅಷ್ಟೇ ಅಂತ. ಇದು ಸಾಧು ಕೋಕಿಲದೊಂದು ಮೂವಿ ಇದೆಯಲ್ಲ, ಒಂದು ಲೈನ್ ಅಲ್ಲಿ ಅದು, ಈ ಗೆರೆ ದಾಟಿ ನೀನು ಬರಬಾರ್ದು ನಾನು ಬರಲ್ಲ ಅಂತ. ಸೊ ಸ್ಟಾರ್ಟಿಂಗ್ ಚೈತ್ರಕ್ಕ ಮುಂಗಡ ಜಾಮೀನನ್ನು ಪಡೀತಾರೆ. ಸೊ ಅದೊಂಥರ ಮಜಾ ಆಯ್ತು ನೋಡುವಾಗ, ಖುಷಿ ಆಯ್ತು. ಇನ್ನು ಇವಾಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಯಾವ ಪ್ರೋಮೋ ಹೇಳಿ? ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ನಡುವೆ ಒಂದು ಚೂರು ದೊಡ್ಡ ಜಗಳ ಆಗೋ ತರ ಎಲ್ಲ ಇದೆ. ರಕ್ಷಿತಾ ಶೆಟ್ಟಿ ಧ್ರುವಂತ್ ಅವ್ರದ್ದು ಬೆಡ್ಶೀಟ್ ಎಲ್ಲ ಎಲ್ದು ಹೊರಗಡೆ ಹಾಕೋ ತರ ಒಂದು ಪ್ರೋಮೋ ಇದೆ. ಅದಕ್ಕೆ ಬೇಕಾದಷ್ಟು ನೆಗೆಟಿವ್ ಕಮೆಂಟ್ಗಳು ರಕ್ಷಿತಾ ಶೆಟ್ಟಿಯನ್ನ ಬೈಕೊಳ್ಳೋ ರೀತಿಯಲ್ಲೆಲ್ಲ ಇದೆ. ಸೊ ಮೊದಲನೇದಾಗಿ ಆ ಜಗಳ ಏನಕ್ಕಾಯ್ತು ಅಂತ ನಾನು ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಗಿಲ್ಲಿ ಮತ್ತು ರಘುವನ್ನ ಅಪೋಸಿಟ್ ಆಗಿ ಆಟ ಆಡ್ಲಿಕ್ಕೆ ಧ್ರುವಂತ್ ನೋಡ್ತಾರೆ. ಕಾರಣ ಇಷ್ಟೇ, ಧ್ರುವಂತಿಗೆ ಗಿಲ್ಲಿ ಕ್ಯಾಪ್ಟನ್ ಆಗ್ಬಾರ್ದು. ಸೂರಜ್ ಟಾಸ್ಕ್ ಅಲ್ಲಿ ಅಷ್ಟಕ್ಕಷ್ಟೇ ಅನ್ನೋದು ಧ್ರುವಂತಿಗೆ ಚೆನ್ನಾಗಿ ಗೊತ್ತಿದೆ. ಸೂರಜ್ ಮತ್ತು ಗಿಲ್ಲಿ ಆಟ ಆಡಿ ಅವರಿಬ್ರು ಸೋಲ್ಲಿ ರಘು ಮತ್ತು ಕಾವ್ಯ ಇವರಿಬ್ಬರಲ್ಲಿ ಯಾರಾದ್ರೂ ಕ್ಯಾಪ್ಟನ್ಸಿ ಓಟಕ್ಕೆ ಬಂದ್ರೆ ರಘು ಇನ್ ಕೇಸ್ ಎಲ್ಲಾದ್ರೂ ರಘು ಕ್ಯಾಪ್ಟನ್ ಆಗ್ಬೋದು ಅನ್ನೋದು ಧ್ರುವಂತ್ ಲೆಕ್ಕಾಚಾರ, ಆಯ್ತಾ? ಅಲ್ಲಿ ಸ್ಟ್ರಾಂಗು ಲೈಟು ಯಾವ ಮಣ್ಣಂಗಟ್ಟಿ ಇಲ್ಲ. ಈಗ ಸ್ಟ್ರಾಂಗ್ ಲೈಟ್ ಹಾಕುದಾದ್ರೆ ಅಲ್ಲಿ ಹೈಟ್ ವೈಸ್ ಹಾಕ್ಬೇಕು. ಕಾವ್ಯನಿಗೆ ಮತ್ತು ರಘು ಸರ್ಗೆ ಯಾವ ರೀತಿಯ ಕಾಂಬಿನೇಷನ್ ಅಲ್ಲಿ ಹೈಟ್ ವೈಸ್ ಸರಿಯಾಗುತ್ತೆ? ಸರಿಯಾಗಲ್ಲ. ಸೊ ರಕ್ಷಿತನಿಗೆ ಹಂಗಲ್ಲ, ರಕ್ಷಿತಾ ನೀಟಾಗಿ ಹೇಳ್ತಾ ಇದ್ದಾಳೆ, ನನಗೆ ಬೇಕಾದವರು ವಿನ್ ಆಗ್ಬೇಕು ಅಂದ್ರೆ ಗಿಲ್ಲಿ ನಟ ಅಥವಾ ರಘು ಸರ್ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ವಿನ್ ಆಗ್ಬೇಕು. ಇನ್ ಕೇಸ್ ಗಿಲ್ಲಿ ವಿನ್ ಆದ್ರೆ ತುಂಬಾನೇ ಖುಷಿ. ಯಾಕಂತ ಹೇಳಿದ್ರೆ ರಕ್ಷಿತಾ ಶೆಟ್ಟಿ ತುಂಬಾ ಸಲ ಹೇಳಿದ್ದಾರೆ, ಆ ಚೂರಿ ಹಾಕಿದ ಟೈಮಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಹೇಳಿದ್ರು, ನನ್ನನ್ನು ಬಿಟ್ಟು ಬೇರೆ ಯಾರಾದ್ರೂ ಕ್ಯಾಪ್ಟನ್ ಆಗೋದಾದ್ರೆ ನಂಗೆ ಗಿಲ್ಲಿ ನಟ ಕ್ಯಾಪ್ಟನ್ ಆಗ್ಬೇಕು ಅಂತ, ಆಯ್ತಾ? ಅವರಿಬ್ರದ್ದು ಒಂದೇ ಕ್ಯಾರೆಕ್ಟರ್ ಆಗಿದ್ರಿಂದ ಅಲ್ಲಿ ಸಪೋರ್ಟು ಇಲ್ಲ ಬೆಂಬಲ, ನನ್ನ ತರ ಇನ್ನೊಬ್ರು ಕ್ಯಾಪ್ಟನ್ ಆಗ್ಬೇಕು ಅನ್ನೋದು ಕೂಡ ಸಹಜ. ಇನ್ನು ರಕ್ಷಿತಾ ಶೆಟ್ಟಿ ಫೇವರ್ ಮಾಡ್ತಾ ಇದ್ದಾಳೆ, ರಕ್ಷಿತಾ ಶೆಟ್ಟಿ ಚೆನ್ನಾಗ್ ಆಡ್ತಾ ಇದ್ದಿಲ್ಲ, ಅವಳು ಇನ್ನೇನೋ ಮಾಡ್ತಾ ಇದ್ದಾಳೆ ಅಂತೆಲ್ಲ ಕಮೆಂಟ್ ಹಾಕುವವರಿಗೆ ಒಂದೇ ಒಂದು ಪ್ರಶ್ನೆ, ಧ್ರುವಂತ್ ಫೇವರ್ ಮಾಡ್ತಾ ಇಲ್ವಾ? ಧ್ರುವಂತ್ ಫೇವರ್ ಮಾಡ್ತಾ ಇಲ್ಲ ಅಂತ ನೀವು ಹೇಳೋದಾ? ನಾನು ಹೇಳ್ತೀನಿ ಧ್ರುವಂತ್ ಎಲ್ಲಿ ಫೇವರ್ ಮಾಡಿದ್ರು ಅಂತ. ಧ್ರುವಂತ್ ಫೇವರ್ ಮಾಡಿರೋದು ಅಶ್ವಿನಿ ಮೇಡಮ್ ಅವರ ಟೀಮ್ ಅಂತ ಬರುವಾಗ ಸ್ಟ್ರಾಂಗೆಸ್ಟ್ ವಿಮೆನ್ ಕಂಟೆಸ್ಟೆಂಟ್ ಯಾರು? ಒಂದು ಅಶ್ವಿನಿ ಮೇಡಮ್ ಅವರು, ಇನ್ನೊಂದು ಚೈತ್ರ. ಓಕೆ, ಅವರಿಬ್ಬರನ್ನು ಒಂದೇ ಟೀಮ್ಗೆ ಹಾಕಿದ್ರು, ಅವಾಗ ಧ್ರುವಂತಿಗೆ ತಕರಾರಿಲ್ಲ. ಓಕೆ, ರಘು ಸರನ್ನು ಹಾಕಿದ್ರು, ಅವಾಗ್ಲೂ ತಕರಾರಿಲ್ಲ. ಯಾಕೆಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರು ಕ್ಯಾಪ್ಟನ್ ಆಗೋದು ಧ್ರುವಂತಿಗೆ ಇಷ್ಟ. ಯಾಕೆಂದ್ರೆ ಒಂಚೂರು ಸಾಫ್ಟ್ ಕಾರ್ನರ್ ಅಶ್ವಿನಿ ಮೇಡಮ್ ಅವರಿಗೆ ಮಾತ್ರ, ಅಶ್ವಿನಿ ಮೇಡಮ್ ಅವರಿಗೆ ಮಾತ್ರ ಅಲ್ವಾ? ಉಳಿದವರು ಯಾರು ಕೂಡ ಧ್ರುವಂತಿನ ಹಿಂದೆ ಇಲ್ಲ ಧ್ರುವಂತಿನ ಮುಂದೆ ಹೆಂಗೋ ಧ್ರುವಂತ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ ಅನ್ನೋದು ಧ್ರುವಂತಿಗೆ ಪಕ್ಕ ಆಗಿದೆ. ಸೊ ಉಳಿದವರಲ್ಲಿ ಯಾರು ಬೇಕಾದ್ರೂ ಗೆಲ್ಲಿ, ಯಾರು ಬೇಕಾದ್ರೂ ಸಾಯ್ಲಿ, ನಂಗೆ ತೊಂದರೆ ಇಲ್ಲ. ಇವಾಗ ಅಶ್ವಿನಿ ಮೇಡಮ್ ಅವರು ಕ್ಯಾಪ್ಟನ್ಸಿಯಿಂದ ಹೊರಗಡೆ ಬಂದ್ರು. ಸೊ ಗಿಲ್ಲಿ ನಟ ಮತ್ತು ರಘು ಅವರಿಬ್ರು ಎಷ್ಟು ನೀಟಾಗಿ ಟಾಸ್ಕ್ ಅನ್ನ ಕಂಬೈನ್ ಆಗಿ ಆಟ ಆಡ್ತಾ ಇದಾರಂತ ರಕ್ಷಿತಾ ಶೆಟ್ಟಿಗೆ ಗೊತ್ತು, ಧ್ರುವಂತಿಗೆ ಗೊತ್ತು. ಸೊ ಅವರಿಬ್ಬರನ್ನ ಒಟ್ಟಿಗೆ ಹಾಕಿ ಅವರಲ್ಲಿ ಯಾರಾದ್ರೂ ಒಬ್ರು ಕ್ಯಾಪ್ಟನ್ ಆಗೋದು ಬೇಡ ಅನ್ನೋದು ಧ್ರುವಂತ್ ಅಭಿಪ್ರಾಯ ಆದ್ರೆ, ರಕ್ಷಿತಾ ಶೆಟ್ಟಿ ಅಭಿಪ್ರಾಯ ಹೆಂಗಂತ ಹೇಳಿದ್ರೆ ಗಿಲ್ಲಿ ನಟ ಅಥವಾ ರಘು ಸರ್ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಕ್ಯಾಪ್ಟನ್ ಆಗ್ಲಿ, ಗಿಲ್ಲಿ ನಟ ಕ್ಯಾಪ್ಟನ್ ಆದ್ರೆ ಖುಷಿ ಅನ್ನೋದು ರಕ್ಷಿತಾ ಶೆಟ್ಟಿಯ ಲೆಕ್ಕಾಚಾರ. ಸೊ ಅದಕ್ಕೋಸ್ಕರ ಅವಳಲ್ಲಿ ಫೈಟ್ ಮಾಡ್ತಾ ಇರೋದು ಯಾರ ಹತ್ರ? ಧ್ರುವಂತರ ಹತ್ರ. ಸೊ ಧ್ರುವಂತ್ ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಮಾತಾಡೋದು ಬಿಟ್ಟು ಅವಳನ್ನ ರೇಗಿಸ್ತಾ ಇದ್ದಾನೆ. ಸೊ ಮೂವತ್ತೆಂಟು ನಲವತ್ತು ವರ್ಷದ ಧ್ರುವಂತು ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದ ಹುಡುಗಿ ಜೊತೆ ಆ ರೀತಿ ಮಾತಾಡುವಾಗ ಆಕೆ ಟ್ರಿಗರ್ ಆಗ್ತಲ್ಲ ಇಲ್ವಾ?
ಅದರಲ್ಲೂ ಕೂಡ ಆಕೆ ಒಂಚೂರು ಆತುರ ಜಾಸ್ತಿ. ಬೇರೆಯವ್ರ ಹತ್ರ ಓಕೆ ನಿಲ್ಲಮ್ಮ ನಾನು ಮಾತಾಡ್ತೀನಿ ಅಂತ ಹೇಳಿದ್ರೆ ಕೇಳ್ತಾಳೆ. ಧ್ರುವಂತ ಆತರ ಹೇಳುವಾಗ ಕೇಳುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಧ್ರುವಂತು ವ್ಯಂಗ್ಯವಾಗಿ, ಈಗ ಸರಿಯಾಗಿ ಮಾತಾಡೋದು ಒಂದು ವಿಚಾರ ಬೇರೆ ಇರುತ್ತೆ, ವ್ಯಂಗ್ಯವಾಗಿ ನಮ್ಮ ಹತ್ರ ನಿಲ್ಲಮ್ಮ ಹೋಗಮ್ಮ ಹಂಗಮ್ಮ ಹಿಂಗಮ್ಮ ಅಂದ್ರೆ ಯಾರು ಕೂಡ ಒಪ್ಪಲ್ಲ ಸರ್. ಇವಾಗ ಕಮೆಂಟ್ ಹಾಕ್ತಿರಲ್ಲ ನೀವು ಇಷ್ಟು ಜನ, ನೀವು ರಕ್ಷಿತನ್ ಬಕೆಟು ಧ್ರುವಂತು ಸರಿ ಹಂಗೆ ಹಿಂಗೆ ಅಂತಲ್ಲ. ಧ್ರುವಂತಿನ ತರ ಒಂದು ಕ್ಯಾರೆಕ್ಟರ್ ನಿಮ್ಮ ಮನೆಯಲ್ಲಿ ಇಲ್ಲ ನಿಮ್ಮ ಸರೌಂಡಿಂಗ್ ಅಲ್ಲಿ ಇದ್ದು ನಿಮ್ಗೆ ಆ ರೀತಿ ಇಮಿಟೇಟ್ ಮಾಡುವಾಗ ನೀವು ಅದೇ ರೀತಿ ರಿಯಾಕ್ಟ್ ಮಾಡೇ ಮಾಡ್ತೀರಾ. ರಕ್ಷಿತಾ ಶೆಟ್ಟಿ ಯಾಕೆ ಗಿಲ್ಲಿ ಜೊತೆ ಹಂಗಾಡಲ್ಲ, ರಘು ಸರ್ ಜೊತೆ ಯಾಕೆ ಆಡಲ್ಲ, ರಜತ್ ಜೊತೆ ಯಾಕೆ ಆಡಲ್ಲ, ಈವನ್ ಅಶ್ವಿನಿ ಮೇಡಮ್ ಅವ್ರ ಜೊತೆ ಯಾಕೆ ಆಡಲ್ಲ? ಅವರೆಲ್ಲ ಹೇಳಿದ್ರೆ ಕೇಳ್ತಾರಲ್ಲ. ಧ್ರುವಂತ್ ಜೊತೆ ಯಾಕೆ ಆಡ್ತಾರೆ ಅಂತ ಹೇಳಿದ್ರೆ, first of all Rakshita Shetty ಆರಂಭದ ದಿನಗಳಲ್ಲಿ ಏನು ಅಣ್ಣ ತಂಗಿ ಏನು ಸಂಬಂಧ ಇತ್ತು, ಆ ಸಂದರ್ಭದಲ್ಲಿ ಧ್ರುವಂತ್ ಮಾಡಿದಂತಹ ಒಂದು ಮೋಸ, ನಂಬಿಕೆ ದ್ರೋಹ ಇದೆಯಲ್ಲ, ಸೊ ಆ ನಂಬಿಕೆ ದ್ರೋಹ ಅನ್ನೋದು ಅವಳ ಮನಸ್ಸಿನಲ್ಲಿ ಗಾಢವಾಗಿ ಕೂತಿದೆ. ಆ ನಂತರ ಕೂಡ ಅವನ ಅದನ್ನು ಸರಿಪಡಿಸಲಿಕ್ಕೆ ಟ್ರೈ ಮಾಡಿಲ್ಲ. ಒಂದು ವಾರ ಸರಿಯಾದ್ರೂ ನಂತರದ ವಾರದಲ್ಲಿ ಮತ್ತೆ ಉಲ್ಟಾ ಹೊಡಿತಾ ಇದ್ದ. ಸೊ ಇದಕ್ಕೋಸ್ಕರನೇ ರಕ್ಷಿತಾ ಶೆಟ್ಟಿಗೆ ಧ್ರುವಂತ್ ಅಂದ್ರೆ ಆಗಲ್ಲ. ಈ ವಿಚಾರವಾಗಿ ಅಲ್ಲಿ ಮಾತುಕತೆ ನಡೆದಿದೆ. ಸೊ ಅವನು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಧ್ರುವಂತು ವ್ಯಂಗ್ಯ ಮಾಡಿದ್ದಾರೆ. ಆಗ ರಕ್ಷಿತಾ ಶೆಟ್ಟಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಗೆ ನಾನ್ ಕೊಡ್ತಾ ಇರುವ ಮರ್ಯಾದೆ ಅಂತ ಒಂದಿದೆ, ಮರ್ಯಾದೆಯನ್ನ ಬಿಟ್ಟು ನಾನೀಗ ವರ್ತನೆ ಮಾಡ್ಲಿಕ್ಕೆ ಆರಂಭ ಮಾಡ್ತೇನೆ, ಸುಮ್ಮನೀರಿ ಅಂತ ಹೇಳಿದ್ದಾರೆ. ಸೊ ಅದೇ ಆ ಸನ್ನಿವೇಶವೇ ಇವಾಗ ನಮ್ಗೆ ಅಲ್ಲಿ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು. ಬೇಕಾದ್ರೆ ಆ ಪ್ರೋಮೋ ಒಂದೊಂದ್ಸಲ ನೋಡ್ಕೊಂಡ್ ಬರೋಣ.
ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿ ಜೋಡಿಗಳಾಗಿ ಆಡಬೇಕಿದೆ. ನೀವಿಬ್ಬರು ಜೋಡಿಗಳನ್ನು ಆಯ್ಕೆ ಮಾಡಬೇಕು.
ಸೂರಜ್ ಗಿಲ್ಲಿ ಆಡ್ಲಿ, ಕಾವ್ಯ ಮತ್ತೆ ರಘು ಆಡ್ಲಿ.
ಇಲ್ಲ, ಯಾಕೆಂದ್ರೆ ಒಂದು ಸೈಡ್ ಅಲ್ಲಿ ನನ್ಗೆ ಡಿಸರ್ವಿಂಗ್ ಅವರಿಗೇನೆ ಹಾಕ್ಲಿಕ್ಕೆ ಉಂಟು. ಯಾ ಒಂದು ಸೆಕೆಂಡ್, ನಾನು ಅಕ್ಸೆಪ್ಟೇ ಮಾಡಲ್ಲ, ನಾನು ಅಕ್ಸೆಪ್ಟೇ ಮಾಡಲ್ಲ.
ಕಾವ್ಯ ರಘು, ಗಿಲ್ಲಿ ಮತ್ತೆ ಸೂರಜ್.
ಯಾಕೆ?
ಗೇಮ್ ಫೇರ್ ಆಗೇ ಹೋಗ್ಬೇಕು.
ಹಾ, ಓ ನಿಮ್ಗೆ justice ಮಾಡ್ಲಿಕ್ಕೆ ಇನ್ವಾಲ್ವ್ ಮಾಡ್ಲಿಕ್ಕೆ ಇದ್ರೆ ಒಂದು ಸೆಕೆಂಡ್, ನಿಮ್ಗೆ ಲಾಯಕೆ ಇಲ್ಲ ಈ ಬಿಗ್ ಬಾಸ್ ಮನೆಯಲ್ಲಿ ಇರ್ಲಿಕ್ಕೆ.
Everybody should get a chance. ನಿನ್ ತರ ಅನ್ಫೇರ್ ಮಾಡ್ಲಿಕ್ಕೆ ಬಂದಿಲ್ಲ ನಾನು. ನಿನಗೆ ಬಹಳ ಲಾಯಕ್ಕಿಲ್ಲ.
ನಿಮ್ಗೆ ಹೇಳ್ತಾ ಇದ್ದೀನಿ, ಮರ್ಯಾದೆ ಕ್ರಾಸ್ ಮಾಡ್ತೀನಿ, ಮರ್ಯಾದೆ ಕ್ರಾಸ್ ಮಾಡ್ತೀನಿ, ಅರ್ಥ ಆಯ್ತಾ?
ರಕ್ಷಿತಾ ಶೆಟ್ಟಿ ಅಂತ, ರಕ್ಷಿತಾ ಶೆಟ್ಟಿ ಅಂತ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನೋಡಿದ್ರಲ್ಲ, ಇದು ಆಕ್ಚುಲಿ ಮ್ಯಾಟರ್. ಮಾಳುವನ್ನ ರಕ್ಷಿತಾ ಶೆಟ್ಟಿಗೆ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ, ನಾಮಿನೇಟ್ ಆಗಿದ್ದಾರೆ. ಅಟ್ಲೀಸ್ಟ್ ಗಿಲ್ಲಿ ನಟನನ್ನಾದ್ರೂ ಈ ಸಲ ಕ್ಯಾಪ್ಟನ್ ಆಗಿ ನೋಡ್ಬೇಕು ಅನ್ನೋದು ರಕ್ಷಿತಾ ಶೆಟ್ಟಿ ಆಸೆ. ಸೊ ನನ್ಗೆ ಇವಾಗ ಒಂದು ಅಧಿಕಾರ ಕೊಟ್ಟಿದ್ದಾರೆ, ನೀವು ಹೇಗೆ ಬೇಕಾದ್ರೂ ಗೇಮ್ ಅನ್ನ ಬಿಲ್ಡ್ ಮಾಡ್ಬೋದು, ಆಯ್ತಾ? ಸೊ ನನ್ನನ್ನ ಮನೆಯಿಂದ ಹೊರಗಡೆ ಕಳಿಸಿದವರು, ನನ್ನನ್ನ ನಾಮಿನೇಟ್ ಮಾಡಿ ಸೀಕ್ರೆಟ್ ರೂಮ್ ಅಲ್ಲಿ ಹಾಕ್ಲಿಕ್ಕೆ ಕಾರಣ ಆದವರು, ಈಗ ಅವ್ರು ನಾಮಿನೇಟ್ ಮಾಡಿರ್ತಿರ್ಲಿಲ್ಲ ಅಂದ್ರೆ ನಾನು ಸೀಕ್ರೆಟ್ ರೂಮ್ಗೆ ಬರ್ತಾನೆ ಇರ್ಲಿಲ್ಲ. ಸೊ ನಾನು ಅಂತವರಿಗೆ ಸಪೋರ್ಟ್ ಮಾಡ್ತೀನಾ, ಇಲ್ಲ ನನ್ನ ನಾನು ಇಲ್ಲದಿದ್ರು ಕೂಡ ನನ್ನ ಆಬ್ಸೆನ್ಸ್ ಅನ್ನ ಫೀಲ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡ್ತೀನಾ? ಖಂಡಿತವಾಗಿಯೂ ನಮ್ಮ ಪರವಾಗಿರುವವರಿಗೆ ನಾವು ಸಪೋರ್ಟ್ ಕೊಡ್ತೀವಿ. ಅದೇ ಸಪೋರ್ಟ್ ಅನ್ನ ರಕ್ಷಿತಾ ಶೆಟ್ಟಿ ಮಾಡ್ತಾ ಇದ್ದಾರೆ. ಸೊ ಅದು ಮಾತ್ರ ಹೇಗಾಗ್ತಾ ಇದೆ ಅಂತ ಹೇಳಿದ್ರೆ, ಸೀಕ್ರೆಟ್ ರೂಮ್ ಅಲ್ಲಿ ಧ್ರುವಂತ ಅನ್ನುವ ಒಂದು ಕ್ಯಾರೆಕ್ಟರ್ ಜೊತೆ ರಕ್ಷಿತಾ ಶೆಟ್ಟಿ ಇರುವಾಗ ಈಗ ಅವಳು ಸ್ವಲ್ಪ ಮಾತಾಡೋದು ಸ್ಪೀಡ್. ಸೊ ಆ ಸ್ಪೀಡ್ ಅಲ್ಲಿ ಮಾತಾಡುವ ಮಾತುಗಳನ್ನ ಇಮಿಟೇಟ್ ಮಾಡಿ ಇಮಿಟೇಟ್ ಮಾಡಿ ಇರಿಟೇಷನ್ ಮಾಡುವಾಗ ಅವಳಿಗೆ ಕೋಪ ಬರೋದು ಸಹಜ. ಈಗ ನಾನೊಂದು ಕ್ವಶನ್ ಕೇಳ್ತೀನಿ. ಲಾಸ್ಟ್ ಒಂದು ಟೂ ತ್ರೀ ವೀಕ್ಸ್ ಬ್ಯಾಕ್ ಅನ್ಸುತ್ತೆ, ಗಿಲ್ಲಿ ನಟ ಧ್ರುವಂತಿಗೆ ಕಾಲೆಳೀತಾ ಇರ್ತಾರೆ. ಸೊ ಅವಾಗ ಧ್ರುವಂತ್ ಯಾವ ರೀತಿಯೆಲ್ಲ ಅರ್ಚಾಡಿದ್ರು, ಕೆಟ್ಟದಾಗಿ ರಿಯಾಕ್ಟ್ ಮಾಡಿದ್ರು, ಜಗಳ ಆಡಿದ್ರು. ಯಾಕೆ ಆಡಿದ್ರು ಯಾಕೆ ಆಡಿದ್ರು ಅಂತ ಹೇಳಿದ್ರೆ ಇರಿಟೇಷನ್ ಆಯ್ತು. ಸೊ ಗಿಲ್ಲಿ ನಟನ ಹತ್ರ ಮತ್ತೆ ಹೋಗಿ ಅವರು ಸುಮ್ನೆ ಇರು, ಹಂಗೆ ಹಿಂಗೆ ನಂಗೆ ಆಗಲ್ಲ ಅದು ಇದು ಅಂತೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ರಲ್ಲ, ಅದೇ ವಿಚಾರವನ್ನೆಲ್ಲ ಇಟ್ಕೊಂಡು ಇವಾಗ ಗಿಲ್ಲಿ ನಟನ ಇಡೀ ಮನೆ ಟಾರ್ಗೆಟ್ ಮಾಡ್ತಾ ಇರೋದು. ಅದು ಗಿಲ್ಲಿ ನಟ ಮಾಡ್ತಾ ಇರೋದು ಅದು ತಪ್ಪು ಅಂತ ಅವ್ರಿಗೆ ಅನಿಸ್ತಾ ಇದ್ರೆ, ಇವರು ಮಾಡ್ತಾ ಇರೋದು ಅದನ್ನೇ ಅಲ್ವಾ?
ಕೆಟ್ಟದಾಗಿ ಟ್ರೋಲ್ ಮಾಡೋ ತರ ಇಲ್ಲ ಕೆಟ್ಟದಾಗಿ ಇಮಿಟೇಟ್ ಮಾಡೋ ತರ ಎಲ್ಲ ಮಾಡಿ ಅವರನ್ನ ಕೆರಳಿಸ್ತಾ ಇರೋದು. ಸೊ ಆ ರೀತಿ ಕೆರಳಿಸಿ ಮಜಾ ನೋಡುವಂತಹ ಧ್ರುವಂತ್ ಜೊತೆ ಅವಳ ಆ ಸೀಕ್ರೆಟ್ ರೂಮ್ ಅಲ್ಲಿ ಅಷ್ಟು ಧೈರ್ಯವಾಗಿ ಇದ್ದಿದ್ದೇ ದೊಡ್ಡ ವಿಚಾರ ಅಂತ ಹೇಳ್ಬೇಕು. ಅಲ್ಲೊಂದು ತಲೆಯಲ್ಲೊಂದು ಆ ರೀತಿ ವರ್ತನೆ ರಕ್ಷಿತಾ ಶೆಟ್ಟಿ ಮಾಡ್ತಾ ಇಲ್ಲ. ನೀವೆಷ್ಟೇ ನಾನು ಬಕೆಟ್ ಅಂತೇಳಿ, ಯಾಕೆಂತ ಹೇಳಿದ್ರೆ ನೇರವಾಗಿರೋದನ್ನ ನಮ್ಗೆ ಏನ್ ಕಾಣಿಸ್ತದೆ ಅದನ್ನ ನಾವು ಹೇಳಲೇಬೇಕು. ಸ್ಕ್ರಿಪ್ಟ್ ತಗೊಂಡು ನಟನೆ ಮಾಡ್ಕೊಂಡು ನಾಟಕ ಮಾಡ್ಕೊಂಡು ಇರೋರಲ್ಲಿ ತುಂಬಾ ಜನ ಇದ್ದಾರೆ. ಎಷ್ಟು ದಿನ ಬೇಕಾದ್ರೂ ಕ್ಯಾಮರಾ ಫೇಸ್ ಮಾಡ್ಬೋದು ಅವರೆಲ್ಲ. ಬಟ್ ರಕ್ಷಿತಾ ಶೆಟ್ಟಿ ಒಂಚೂರು ನಮ್ ತರ ಮೊಬೈಲ್ ಹಿಡ್ಕೊಂಡು ಏನಿದೆ ಅದನ್ನ ಲೈವ್ ಅಲ್ಲಿ ತೋರಿಸ್ಕೊಂಡು ಇಲ್ಲ ವಿಡಿಯೋ ಮಾಡ್ಕೊಂಡು ಮರ್ಜಿ ಮಾಡ್ಕೊಂಡು ಎಡಿಟ್ ಇಲ್ಲದೆ ಆಗ್ತಾ ಇದ್ದಿದ್ದ ಹುಡುಗಿ ಅಲ್ವಾ, ಅವಳಿಗೆ ಅಲ್ಲಿ ನ್ಯಾಚುರಲ್ ಆಗಿ ಹೆಂಗ್ ಬದುಕ್ಬೇಕು ಹಂಗ್ ಬದುಕ್ತಾ ಇದ್ದಾಳೆ. ಈಗ ಕೋಟ್ಯಾಂತರ ಜನ ನೋಡ್ತಾ ಇದ್ದಾರೆ, ನೂರಾರು ಕ್ಯಾಮರಾಗಳಿವೆ, ಅವಳಿಗೆ ಗೊತ್ತಿಲ್ವಾ? ಎಲ್ಲ ಸರಿ, ಒಂದು ದಿನ ಎರಡು ದಿನ ಮೂರ್ ದಿನ ಸರ್, ಅದಕ್ಕಿಂತ ಜಾಸ್ತಿ ಒಬ್ಬರ ಕೈಯಲ್ಲಿ ಹಿಡಿದಿಟ್ಟುಕೊಂಡ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವೆಲ್ಲ ಹಳ್ಳಿಯಲ್ಲಿ ಬದುಕಿದವರು, ನಮ್ಗೊಂದ್ ಎರಡ್ ಮೂರ್ ದಿನ ಸೆಟ್ ಆಗ್ಲಿಕ್ಕೆ ಒಂದ್ ಮನೆ, ಅಲ್ಲಿವರೆಗೂ ಒಂಚೂರು ಇವಾಗ ನೆಂಟರ ಮನೆಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಒಂದ್ ಎರಡ್ ದಿನ ಮೂರ್ ದಿನ ಓಕೆ. ಅದ್ರ ಆಚೆಗೆ ನಮ್ಗೆ ಡಾಕ್ಯುಮೆಂಟರಿ ರೀತಿಯಲ್ಲಿ ಬದುಕಲಿಕ್ಕೆ ಸಾಧ್ಯನಾ ಇಲ್ಲ. ನಾವು ಒಂಚೂರು ಫ್ರೀ ಮಾಡ್ಕೋತೀವಿ ಮಾಡ್ಕೋತೀವಿ ಮಾಡ್ಕೋತೀವಿ, ಮತ್ತೆ ನಮ್ಮದೇ ಹವ್ಯಾಸ ನಮ್ಮದೇ ಸ್ವಭಾವನ ತೋರಿಸ್ತೀವಿ. ರಕ್ಷಿತಾ ಶೆಟ್ಟಿಯು ಅದೇ ರೀತಿ ಮಾಡ್ತಾ ಇದ್ದಾರೆ. ರಕ್ಷಿತಾ ಶೆಟ್ಟಿಯ ಜಾಗದಲ್ಲಿ ಗಿಲ್ಲಿ ನಟ ಇದ್ರು ಅವ್ರು ಹಂಗೆ ಮಾಡ್ತಾ ಇದ್ರು. ಇವಾಗ ಸೀಕ್ರೆಟ್ ರೂಮ್ ಅಲ್ಲಿ ಗಿಲ್ಲಿ ನಟ ಏನಾದ್ರು ಇರ್ತಿದ್ರೆ ಅವ್ರು ಕೂತ್ಕೊಳ್ಳೋದು ಕೂಡ, ಅವ್ರು ಮಲಗೋದು, ಅವ್ರು ಊಟ ಮಾಡೋ ರೀತಿ ಕೂಡ ಅದೇ ರೀತಿ ಇರ್ತಿತ್ತು. ಯಾಕಂದ್ರೆ ಅಲ್ಲಿ ಡೈನಿಂಗ್ ಟೇಬಲ್ ಇಲ್ಲ, ಕೆಳಗಡೆ ಕೂತ್ಕೊಂಡೆ ಊಟ ಮಾಡ್ಬೇಕು, ಅವ್ರು ಹೆಂಗ್ ಬೇಕೋ ಹಂಗೆ, ಬೇರೆ ಯಾರು ಇಲ್ಲ, ಆರಾಮಾಗಿ ಮಾಡ್ಬೋದು ಅಂತ. ಸೊ ಅದನ್ನ ರಕ್ಷಿತಾ ಶೆಟ್ಟಿ ಮಾಡಿದ್ರೆ ತಪ್ಪು. ಅಂದ್ರೆ ರಕ್ಷಿತಾ ಶೆಟ್ಟಿ ಅಂತಲ್ಲ, ಒಂದು ಹುಡುಗಿ ಮಾಡಿದ್ರೆ ತಪ್ಪು, ಒಂದು ಹುಡುಗ ಮಾಡಿದ್ರೆ ಸರಿ ಅನ್ನೋ ಮೈಂಡ್ ಸೆಟ್ ಇದೆಯಲ್ಲ, ಅದನ್ನ ತೆಗೆದು ಕಿತ್ತು ಬಿಸಾಕಿ ನೋಡಿದ್ರೆ ಎಲ್ಲಾನು ಚೆನ್ನಾಗೇ ಕಾಣಿಸುತ್ತೆ. ಫೈನಲ್ ಆಗಿ ರಕ್ಷಿತಾ ಶೆಟ್ಟಿ ಏನ್ ಡಿಸಿಷನ್ ತಗೋಬೇಕು ಆ ಡಿಸಿಷನ್ ತಗೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾಳೆ. ಧ್ರುವಂತ್ ಎಷ್ಟೇ ಉರಿಸಿದ್ರು, ಎಷ್ಟೇ ಕೆಟ್ಟದಾಗಿ ಇಮಿಟೇಟ್ ಮಾಡಿದ್ರು ಕೂಡ ಅವಳು ಬಿಟ್ಟು ಕೊಟ್ಟಿಲ್ಲ. ಸೊ ಈ ಬಿಟ್ಟು ಕೊಡದಂತಹ ಒಂದು ದಿಟ್ಟ ಮನಸ್ಥಿತಿ ಇದೆಯಲ್ಲ, ಅದಕ್ಕೆ ಸೆಲ್ಯೂಟ್ ಕೊಡ್ಲೇಬೇಕು. ನೀವೆಷ್ಟೇ ಬೇಕಾದ್ರೂ ಟ್ರೋಲ್ ಮಾಡಿ, ಎಷ್ಟು ಬೇಕಾದ್ರೂ ನೆಗೆಟಿವ್ ಕಮೆಂಟ್ ಹಾಕಿ, ತೊಂದರೆ ಇಲ್ಲ. ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡೋರು ಈ ವಿಡಿಯೋವನ್ನು ಒಂಚೂರು ಶೇರ್ ಮಾಡ್ಕೊಂಡು ನೆಗೆಟಿವ್ ಸ್ಪ್ರೆಡ್ ಮಾಡೋರಿಗೆ ನಾವು ಪಾಸಿಟಿವ್ ಸೈಡ್ ಅಲ್ಲಿ ಉತ್ತರ ಕೊಡ್ತಾ ಹೋಗೋಣ ಅಷ್ಟೇ.